ನಮಸ್ತೆ, news Karnataka 1 ಟಿವಿಗೆ ಸ್ವಾಗತ. ಈ ದಿನದ ವಿಜಯಪುರ ಪಟ್ಟಣದ ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯ ಪಕ್ಕದಲ್ಲಿರುವಂತಹ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಕನ್ವೆನ್ಷನ್ ಹಾಲ್ನಲ್ಲಿ ಶ್ರೀ ಇಡಗುಂಜಿ ಮಹಾಗಣಪತಿ ನೃತ್ಯ ಸಂಸ್ಥೆಯಿಂದ ಶ್ರೀ ಇಡಗುಂಜಿ ಗೆಜ್ಜೆನಾದೋತ್ಸವ ಪುಟಾಣಿ ಮಕ್ಕಳಿಂದ ಭರತನಾಟ್ಯ ನೃತ್ಯ ಕಾರ್ಯಕ್ರಮ ಅದ್ಭುತ ಹಾಗೂ ವಿಜೃಂಭಣೆಯಿಂದ ನಡೆದ ಸುದ್ದಿ ನಿಮ್ಮ news Karnataka 1 ಟಿವಿಯಲ್ಲಿ ವೀಕ್ಷಿಸಿ, ಆನಂದಿಸಿ, ಭರತನಾಟ್ಯ ನೃತ್ಯವನ್ನ ಬೆಂಬಲಿಸಿ, ಪ್ರೋತ್ಸಾಹಿಸಿ. ಭರತನಾಟ್ಯ ಪ್ರಾಚೀನ ಕಾಲದಿಂದಲೂ ಬಂದಂತಹ ಕಲೆ ಅದು. ಭರತನಾಟ್ಯ ದೇವಾನು ದೇವತೆಗಳು ತನ್ನ ನೃತ್ಯಗಳನ್ನ ಭರತನಾಟ್ಯ ಮೂಲಕ ಪ್ರದರ್ಶನವನ್ನ ಮಾಡ್ತಾ ಇದ್ರು. ರಾಜ ಮಹಾರಾಜರು ದರ್ಬಾರ್ ನಡೆಸ್ತಾ ಇರುವಂತಹ ಸನ್ನಿವೇಶಗಳಲ್ಲಿ ಭರತನಾಟ್ಯಗಳನ್ನ ನೃತ್ಯ ಮೂಲಕ ನಟಿಸ್ತಾ ಇದ್ರು. ಅದೇ ಮಾರ್ಗದಲ್ಲಿ ನಮ್ಮ ಭಾರತ ದೇಶದ ಪರಂಪರೆಯಲ್ಲಿ ಸಾಂಸ್ಕೃತಿಕವಾಗಿ ಭರತನಾಟ್ಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯ ಪಡೆದುಕೊಂಡಿದೆ. ಇತ್ತೀಚಿನ ದಿನಗಳಲ್ಲಿ ಭರತನಾಟ್ಯ ಅನ್ನೋದು ಒಂದು ಕಲೆ, ಒಂದು ಶಕ್ತಿ. ನಾವುಗಳು ಯಾವುದೇ ಭಕ್ತಿ ಭಾವ ಗೀತೆಗಳು, ಜಾನಪದ ಗೀತೆಗಳು, ಹಾಡಿನ ಮೂಲಕ ಭರತನಾಟ್ಯ ನೃತ್ಯಗಳನ್ನ ನಟಿಸಬಹುದು. ಭರತನಾಟ್ಯ ಕಲಿಯುವುದು ಬಹಳ ಕಷ್ಟದ ಕೆಲಸ. ಕಲಿಯುವವರಿಗೆ ಶ್ರದ್ಧೆ, ಭಕ್ತಿ, ಆಸಕ್ತಿ ಬಹಳ ಮುಖ್ಯವಾಗಿದೆ. ವಿಜಯಪುರ ಪಟ್ಟಣದ ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯ ಪಕ್ಕದಲ್ಲಿರುವಂತಹ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಕನ್ವೆನ್ಷನ್ ಹಾಲ್ನಲ್ಲಿ ಶ್ರೀ ಇಡಗುಂಜಿ ಮಹಾಗಣಪತಿ ನೃತ್ಯ ಸಂಸ್ಥೆ ಇಂದು ದಿನಾಂಕ 28-12-2025ರಂದು ಬೆಳಗ್ಗೆ 10 ಗಂಟೆ ಸಮಯದಲ್ಲಿ ವಿಜಯಪುರ ಪಟ್ಟಣದ ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯ ಪಕ್ಕದಲ್ಲಿರುವಂತಹ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಕನ್ವೆನ್ಷನ್ ಹಾಲ್ನಲ್ಲಿ ಶ್ರೀ ಇಡಗುಂಜಿ ಗೆಜ್ಜೆನಾದೋತ್ಸವ 20ರ ಕಾರ್ಯಕ್ರಮ ನಟುವಾಂಗ ಹಾಗೂ ಕಾರ್ಯದರ್ಶಿ ನಾಟ್ಯಾಚಾರ್ಯ ಶ್ರೀ ಸುಧೀರ್ ಎಸ್ ಹಾಗೂ ಉಷಾ ಎಸ್ ರವರುಗಳು ನೇತೃತ್ವದಲ್ಲಿ ಅದ್ದೂರಿ ಮಕ್ಕಳ ಭರತನಾಟ್ಯ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ಶ್ರೀ ಇಡಗುಂಜಿ ಗೆಜ್ಜೆನಾದೋತ್ಸವ 20ರ ಕಾರ್ಯಕ್ರಮಕ್ಕೆ ಶಿಗ್ಗಾಂವ್ ಶ್ರೀ ನಟರಾಜ ನಾಟ್ಯ ಕಲಾ ಕೇಂದ್ರದ ಭರತನಾಟ್ಯ ನೃತ್ಯ ನಿರ್ದೇಶಕರಾದಂಥ ಗುರು ವಿದ್ವಾನ್ ಶ್ರೀ ಸಾಯಿಬಾಬಾ ವೈಕೇರವರು ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಬೆಂಗಳೂರು ಸಂಗೀತ ಕಲಾವಿದರಾದಂತಹ ಗುರು ವಿದೂಷಿ ಶ್ರೀಮತಿ ಗೌರಿ ವಿಶ್ವನಾಥ್ ರವರು, ಚಿಕ್ಕಬಳ್ಳಾಪುರ ಚಿಂತಲಪಲ್ಲಿ ಪರಂಪರೆ ಸಂಗೀತ ಪಾಠಶಾಲೆಯ ವಿದ್ವಾನ್ ಶ್ರೀ ಚಿಂತನೆಯಲ್ಲಿ ಸೋಮಶೇಖರ್, ವಿಜಯಪುರ ಶ್ರೀ ಶಾರದಾ ಸಂಗೀತ ಶಾಲೆ ವಿದೂಷಿ ಶ್ರೀಮತಿ ಶ್ರೀದೇವಿ ರಾಘವೇಂದ್ರ, ಚಿಕ್ಕ ಹೊಸಳ್ಳಿ ಶಾರದಾ ಕಲಾವೃಂದ ತ್ಯಾಗರಾಜ್ ಸ್ವಾಮಿ, ಬೆಂಗಳೂರು ಶಿಕ್ಷಕರು ಮತ್ತು ಕವಿಗಳಾದಂತಹ ಎಚ್ಎನ್ ಪ್ರಸನ್ನ ಕುಮಾರ್, ಸೂಲಿಬೆಲೆ ಶ್ರೀ ಕೃಷ್ಣಾಶ್ರಮ ಎಜುಕೇಷನ್ ಟ್ರಸ್ಟ್ ಸಂಸ್ಥಾಪಕರಾದಂತಹ ಕೃಷ್ಣರಾವ್ ಸ್ವಾಮೀಜಿ, ವಿಜಯಪುರ ಬ್ರಹ್ಮ ಕುಮಾರಿಸ್ ಈಶ್ವರೀಯ ವಿದ್ಯಾಲಯ ಪ್ರಜಾಪಿತ ಬ್ರಹ್ಮಕುಮಾರ್ ಲೋಕೇಶ್, ವಿಜಯಪುರ ಶ್ರೀ ಕೃಷ್ಣ ಯತೀಂದ್ರ ಸತ್ಸಂಗ ಸೇವಾ ಟ್ರಸ್ಟ್ ಸಂಚಾಲಕ ವಿಎನ್ ವೆಂಕಟೇಶ್, ಸೂಲಿಬೆಲೆ ಶ್ರೀ ಪ್ರಸನ್ನ ಪಾರ್ವತಿ ದೇವಸ್ಥಾನದ ಅರ್ಚಕರು ಎಸ್ ಶಂಕರಾರಾಧ್ಯ, ದೇವನಹಳ್ಳಿ ಲಯನ್ಸ್ ಸೇವಾ ಸಂಸ್ಥೆ ಅಧ್ಯಕ್ಷ ಲಯನ್ ಎಸ್ ಶಂಕರ್, ವಿಜಯಪುರ ಮಾಜಿ ಪುರಸಭೆ ಸದಸ್ಯ ಭಾಸ್ಕರ್ ಎಸ್, ದೇವನಹಳ್ಳಿ ಪುರಸಭೆ ಸದಸ್ಯ ಎಂ ಸೋಮಶೇಖರ್, ದೇವನಹಳ್ಳಿ ಪುರಸಭೆ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಗೋಪಾಲ್, ಹೊಸಕೋಟೆ ಪತ್ರಕರ್ತರಾದಂತಹ ಬೆಟ್ಟಹಳ್ಳಿ ಗೋಪಿನಾಥ್, ಹೊಸಕೋಟೆ ಜೇನುಗೂಡು ಟ್ರಸ್ಟ್ ಉಪಾಧ್ಯಕ್ಷ ಕೆಎನ್ ಚೌಡೇಗೌಡ, ದೇವನಹಳ್ಳಿ ತಾಲೂಕು ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ಶ್ರೀರಾಮಯ್ಯ, ದೇವನಹಳ್ಳಿ ಪುರಸಭೆ ಮಾಜಿ ಅಧ್ಯಕ್ಷ ನರಸಿಂಹಮೂರ್ತಿ ಹಾಗೂ ವಿಜಯಪುರ, ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಸೂಲಿಬೇಲೆ, ಜಂಗಮಕೋಟೆ ಕ್ರಾಸ್ ಶ್ರೀ ಇಡಗುಂಜಿ ಮಹಾಗಣಪತಿ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು, ಪೋಷಕರು, ನಟುವಾಂಗ ನಾಟ್ಯಾಚಾರ್ಯ ಶ್ರೀ ಸುಧೀರ್ ಎಸ್, ಹಾಡುಗಾರಿಕೆ ವಿದೂಷಿ ಶ್ರೀಮತಿ ಗೌರಿ ವಿಶ್ವನಾಥ್, ಮೃದಂಗ ವಿದ್ವಾನ್ ಶ್ರೀ ಕಿಶೋರ್ ಎಂ, ಕೊಳಲು ವಿದ್ವಾನ್ ಶ್ರೀ ವರುಣ್ ಭಾರಿಘಾಟ್, keyboard Shriraju G Kolar, rhythm ಪ್ಯಾಡ್ಕು ಸೃಜನ್ S, ನಿರೂಪಣೆ ದೇವನಹಳ್ಳಿ ಶ್ರೀಮತಿ ಉಷಾ, ಕಾರ್ಯದರ್ಶಿ ಶ್ರೀ ಸುಧೀರ್ ಇವರುಗಳ ಉಪಸ್ಥಿತಿಯಲ್ಲಿ ಆಗಮಿಸಿದಂತಹ ಗಣ್ಯರಿಂದ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆಯನ್ನ ನೀಡಲಾಯಿತು. ಶ್ರೀ ಇಡಗುಂಜಿ ಗೆಜ್ಜೆನಾದೋತ್ಸವ 20ರ ಕಾರ್ಯಕ್ರಮಕ್ಕೆ ವಿಜಯಪುರ, ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಸೂಲಿಬೆಲೆ, ಜಂಗಮಕೋಟೆ ಕ್ರಾಸ್ ಒಳಗೊಂಡಂತೆ ಭರತನಾಟ್ಯ ಶಾಲೆಗಳನ್ನು ತೆರೆಯಲಾಗಿದೆ. ಈ ಶಾಲೆಗಳಿಂದ ನೂರಾರು ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಭರತನಾಟ್ಯ ಶಾಲೆಯಲ್ಲಿ ವಿದ್ಯೆಯನ್ನ ಪಡೆಯುತ್ತಿದ್ದಾರೆ. ಭರತನಾಟ್ಯ ಪುಟಾಣಿ ಮಕ್ಕಳು ಭರತನಾಟ್ಯ ನೃತ್ಯ ಮಾಡ್ತಿರುವಂತಹ ಸನ್ನಿವೇಶ ತುಂಬಾ ಚೆನ್ನಾಗಿ ನೋಡುಗರು ಸಂತೋಷವನ್ನು ಪಟ್ಟರು. ಭರತನಾಟ್ಯ ಶಾಲೆಯ ಗುರುಗಳು ಅತ್ಯಂತ ಕ್ಲಿಷ್ಟಕರವಾದ ಭರತನಾಟ್ಯ ನೃತ್ಯವನ್ನ ಕಲಿಸಬೇಕಾದ್ರೆ ಗುರುಗಳು ಶ್ರಮ ಕಠಿಣವಾಗಿರ್ತದೆ. ಶ್ರೀ ಇಡಗುಂಜಿ ಗೆಜ್ಜೆನಾದೋತ್ಸವ 20ರ ಕಾರ್ಯಕ್ರಮದಲ್ಲಿ ಶಿಗ್ಗಾಂವ್ ಶ್ರೀ ನಟರಾಜ ನಾಟ್ಯ ಕಲಾ ಕೇಂದ್ರದ ಭರತನಾಟ್ಯ ನೃತ್ಯ ನಿರ್ದೇಶಕರಾದಂತಹ ಗುರು ವಿದ್ವಾನ್ ಶ್ರೀ ಸಾಯಿಬಾಬಾ ವೈಕೇರವರು ಜ್ಯೋತಿ ಬೆಳಗಿಸಿ ಅವರು ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು.
ಈಗಿನ ಒಂದು ಸಮಾಜದಲ್ಲಿ ಕರುಳಿನ ಸಂಬಂಧ ಕಡಿದು ಹೋಗ್ತಾ ಇದೆ. ಕಲೆಯಿಂದ ಕರುಳಿನ ಸಂಬಂಧ ಹುಟ್ಟುತ್ತಾ ಇದೆ. ಇದೆಲ್ಲ ಆ ಶಿವಮಯ, ಶಿವನ ಲೀಲೆಗಳು. ನಾನೆಲ್ಲ ಸಿಗ್ಗಾಂವ್ನಲ್ಲಿ ಇದ್ದಿದ್ದು, ಹಾವೇರಿ ಜಿಲ್ಲೆ. ಸುಧೀರ್ ಕಾರವಾರ ಜಿಲ್ಲೆ ಹೊನ್ನಾವರದವರು. ಅಲ್ಲಿಂದ ಅಲ್ಲಿಗೆ ನಾನು ಪಾಠಕ್ಕೆ ಹೋಗಿ ಪಾಠ ಮಾಡೋದು. ಅವನು ಗೋವಾದಿಂದ ಹೊನ್ನಾವರ ಬಂದು ಪಾಠ ಕಲಿತಿದ್ದ. ಏನಿದೆ ಆಸಕ್ತಿ ಅಂತೇಳಿ. ಆದ್ರೆ ಕಲಿತೀಯ, ಕಲಿ ನೀನು. ಗೋವಾದಿಂದ ಹೊನ್ನಾವರಕ್ಕೆ ಬಂದು ಹೊನ್ನಾವರದಿಂದ ಗೇರ್ಸೊಪ್ಪಕ್ಕೆ ಬರ್ತಿದ್ದ ಅಷ್ಟು ದೂರದಿಂದ. ಅವ್ನು ಬರೋದು ನೋಡಿ ನನಗೆ ಭಾಳ ಇದು ಹಿಂಸೆ ಅನಿಸ್ತು, ಎಷ್ಟು ಕಷ್ಟಪಡ್ತಾನೆ. ಕಲಿಬೇಕಂದ್ರೆ ಕಲ್ಸೋ ಗುರುಗಳು ಇರಲಿಲ್ಲ. ಆದರೆ ನಿಮ್ಮ ಅದೃಷ್ಟವಂತರು, ನಿಮ್ಮೂರಿಗೆ ನಿಮ್ಮ ಜಾಗಕ್ಕೆ ಬಂದು ಆ ವಿದ್ಯೆಯನ್ನ ದಾರಿ ಎಳಿತಾ ಇದ್ದಾರೆ. ಇದೆಲ್ಲ ಒಂದು ಸಿದ್ಧತೆ ಆಗ್ಬೇಕಂದ್ರೆ ಅದು ಒಂದು ಶಿವನ ಕೃಪೆ. ನನಗನ್ಸಿದ ಮಟ್ಟಿಗೆ ಅದು ಶಿವನ ಲೀಲೆ.
ಅದಕ್ಕೆ ಹಿಂದವ್ರು ಹೇಳಿದ್ರು, ಜಗದೀಶ ನಾಡುವ ಜಗವೇ ನಾಟಕ ರಂಗ. ನಾವೆಲ್ಲ ಪಾತ್ರಧಾರಿಗಳಾಗಿರ್ತೀವಿ. ಅದನ್ನ ಅರ್ಥ ಮಾಡಿಕೊಂಡು ಈಗ ಕಲಿಸ್ತಾ ಇದ್ದೀರಾ. ಪೋಷಕರಿಗೂ ಕೂಡ ನಾನು ಸಂಸ್ಥೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದೇ ರೀತಿ ಅವರಿಗೆ ಸಹಕಾರ, ನಿಮ್ಮ ಪ್ರೋತ್ಸಾಹ ಸದಾಕಾಲ ಇರಬೇಕು. ಅವರ ಇಡೀ ಕುಟುಂಬವೇ ಈ ನೃತ್ಯ ಕಲೆಗಾಗಿ ಮೀಸಲಿಟ್ಟಿದ್ದಾರೆ. ಹೊನ್ನಾವರದಿಂದ ಬೆಂಗಳೂರಿಗೆ ದೇವನಹಳ್ಳಿಯಲ್ಲಿ ಬಂದು ಉಳಿದು ಇಲ್ಲಿ ಪಾಠ ಮಾಡಬೇಕು ಅನ್ನೋ ಒಂದು ಸಂಸ್ಕಾರ ನಮ್ಮ ಹಿರಿಯ ಮೇಡಮ್ ಆದ ಉಷಾ ದಾತಾರ್ ಅವರಿಗೆ ಒಂದು ಮಾರ್ಗಸೂಚಿಯನ್ನು ಕೊಟ್ಟು ಕ್ಲಾಸನ್ನು ತೆರೆದುಕೊಟ್ಟಿದ್ದಾರೆ. ಅದನ್ನೇ ಸಕಾರವಾಗಿ ದೇವನಹಳ್ಳಿಯಲ್ಲಿ ನಮ್ಮ ಹಿರಿಯರನ್ನ ಅವ್ರಿಗೆ ಏನೇನು ಬೇಕು ಅನುಕೂಲಗಳನ್ನು ಮಾಡಿಕೊಟ್ಟು ಕ್ಲಾಸ್ಗಳನ್ನು ನಡೆಸಿದ್ದಾರೆ. ನನಗೆ ತುಂಬ ಸಂತೋಷ ಆಗಿದೆ. ಇದೇ ರೀತಿ.
ವಿಜಯಪುರ ಬ್ರಹ್ಮಕುಮಾರೀಸ್ ಈಶ್ವರಿಯ ವಿದ್ಯಾಲಯ ಪ್ರಜಾಪಿತ ಬ್ರಹ್ಮಕುಮಾರ್ ಲೋಕೇಶ್ ರವರು ಮಾತನಾಡಿದರು.
ಬಂಧುಗಳೇ, ಧರ್ಮ, ಸಂಸ್ಕೃತಿ, ಸಂಸ್ಕಾರ ಪ್ರತೀಕವೇ ಈ ನಾಟ್ಯ. ಈ ನಮ್ಮ ಇಡಗುಂಜಿ ಮಹಾಗಣಪತಿಯ ಹೆಸರು ನೃತ್ಯ ಸಂಸ್ಥೆ ಏನಿದೆ, ವಿದ್ವಾನ್ ಸುಧೀರ್ ಸರ್ ಅವರು ಸುಮಾರು ವರ್ಷಗಳಿಂದ ಆತ್ಮೀಯರು, ಹಾಗೆ ಅನೇಕ ಕಾರ್ಯಕ್ರಮಗಳನ್ನ ನಡೆಸಿಕೊಟ್ಟಿದ್ದಾರೆ. ಖಂಡಿತ ಅವರ ಒಂದು ಈ ಒಂದು ಕರ್ತವ್ಯ ಅಥವಾ ಈ ಒಂದು ಶ್ರಮ ರಾಜ್ಯ ಮಟ್ಟಕ್ಕೆ ವ್ಯಾಪಿಸಲಿ ಅಂತ ಹೇಳ್ತಾ, ನನಗೆ ಅವಕಾಶ ಕೊಟ್ಟಂತ ಇಡಗುಂಜಿ ಈ ಸಂಸ್ಥೆಯ ಸುಧೀರ್ ಸರ್ಗೆ ಧನ್ಯವಾದಗಳನ್ನು ಹೇಳ್ತೇನೆ. ಧನ್ಯವಾದಗಳು. ಓಂ ಶಾಂತಿ.
ಶ್ರೀ ಇಡಗುಂಜಿ ಗೆಜ್ಜೆನಾದೋತ್ಸವ 20ರ ಕಾರ್ಯಕ್ರಮದ ವ್ಯವಸ್ಥಾಪಕರು ಉಸ್ತುವಾರಿಗಳಾದಂತಹ ನಟುವಾಂಗ ನಾಟ್ಯಾಚಾರ್ಯ ಶ್ರೀ ಸುಧೀರ್ ಎಸ್ ಹಾಗೂ ದೇವನಹಳ್ಳಿ ಶ್ರೀಮತಿ ಉಷಾ ಎಸ್ ರವರು ಶ್ರೀ ಇಡಗುಂಜಿ ಗೆಜ್ಜೆನಾದೋತ್ಸವ 20ರ ಕಾರ್ಯಕ್ರಮದ ಬಗ್ಗೆ ಸಂಕ್ಷಿಪ್ತವಾಗಿ ಮಾತನಾಡಿದರು.
ಅಂದ್ರೆ ಎಲ್ಲ ಕಾರ್ಯಕ್ರಮಕ್ಕೆ ಯಾರು ಚಿಕ್ಕ ಮಕ್ಕಳಿಗೆಲ್ಲ ಕೊಡೋದಿಲ್ಲ, ಅವರಿಗೆ ಅವಕಾಶ ಕೊಡಬೇಕಲ್ಲ. ಅದಕ್ಕೆ ನಾವು ವೇದಿಕೆ ಕಲ್ಪಿಸೋಸ್ಕರ ಈ ಒಂದು ಒಂದು ಗುರುಕುಲ ಪದ್ಧತಿ ಲೈವ್ ಅಲ್ಲಿ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಅವರಿಗೆ ಆ ತಾಳ ಬಗ್ಗೆ ಎಲ್ಲ ಬರ್ಬೇಕಂತ ಈಗೆಲ್ಲ ಎಕ್ಸಾಮ್ ಎಲ್ಲ ಇರುತ್ತೆ, ಅವಾಗ ಮೃದಂಗನೇ ಹೇಳ್ಬೇಕಾಗುತ್ತೆ. ಅದಕ್ಕೋಸ್ಕರ ಈ ರೀತಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಯಾವ ಕಡೆಯಿಂದ ಬಂದಿದ್ರು ಸರ್?
2004ರಲ್ಲಿ ಮಾತ್ರ, ಯಾಕಂದ್ರೆ ಅಷ್ಟು ಮಕ್ಕಳಿದ್ದಾರೆ.
ಅಲ್ಲಲ್ಲ.
ಒಂದೇ ದಿನ ಎಲ್ಲ ಮಕ್ಕಳನ್ನು ಸೇರಿಸಿ ಮಾಡೋದಕ್ಕಾಗಲ್ಲ ಅನ್ನೋ ಕಾರಣದಿಂದ ಇವಾಗ ಎರಡು ಗೆಜ್ಜೆನಾದೋತ್ಸವವನ್ನು ಮಾಡ್ತಾ ಇದ್ದೀವಿ. ಈ ಸಲ ಇದು ಗೆಜ್ಜೆನಾದೋತ್ಸವ 20. ಪ್ರತಿ ವರ್ಷನೂ ಪ್ರತಿ ಒಂದ್ ಕಡೆ, ದೇವನಹಳ್ಳಿ ಒಂದ್ಸಲ, ವಿಜಯಪುರದಲ್ಲಿ ಒಂದ್ಸಲ, ದೊಡ್ಡಬಳ್ಳಾಪುರದಲ್ಲಿ ಒಂದ್ಸಲ ಮಾಡ್ತಾ ಇದ್ವಿ. ಈಗ ಇಲ್ಲಿ ಒಂದು ಮಾಡ್ತೀವಿ. ಮತ್ತೆ ಈಗ ಇನ್ನು ಸ್ವಲ್ಪ ದಿನದಲ್ಲಿ ದೊಡ್ಡಬಳ್ಳಾಪುರದ ಮಕ್ಕಳಿಗೆ ಅವಕಾಶ ಕೊಡಬೇಕು ಅನ್ನುವಂಥ ಕಾರಣದಿಂದ ದೊಡ್ಡಬಳ್ಳಾಪುರದಲ್ಲಿ ಕೂಡ ಗೆಜ್ಜೆನಾದೋತ್ಸವ 21ನ್ನ ಈ ಸ್ವಲ್ಪ ಕೆಲವೇ ದಿನಗಳಲ್ಲಿ ಮಾಡಲಿಕ್ಕೆ ಮಾಡ್ತಿದ್ದೀವಿ ಸರ್. ಈಗ ಇವತ್ತು ಮಾಡಿದ್ದು ದೇವನಹಳ್ಳಿ, ವಿಜಯಪುರ, ಸೂಲಿಬೆಲೆ ಮಕ್ಕಳು. ಮತ್ತೆ ಈಗ ಒಂದು 15 ಡೇಸ್ ಬ್ಯಾಕು ಜಂಗಮಕೋಟೆಯಲ್ಲಿ ಕೂಡ ಒಂದು ಬ್ರಾಂಚನ್ನು ಓಪನ್ ಮಾಡಿದ್ವಿ. ಅದು ಕೂಡ ಹೆಚ್ಚಾಗಿ ಪೋಷಕರ ಒಂದು ಒಂದು ಇದ್ರ ಮೇರೆಗೆ, ಕೋರಿಕೆಯ ಮೇರೆಗೆ.
ಅಲ್ಲಿಂದ ಬರ್ತಾ ಇದೆ.
ಬರಕ್ಕಾಗಲ್ಲ, ಬರಕ್ಕಾಗಲ್ಲ, ಬಸ್ಸಸ್ ಸಹ ವ್ಯವಸ್ಥೆ ಇರಲ್ಲ, ಮಕ್ಕಳು ಸ್ಕೂಲ್ ಬಿಟ್ಟ ಮೇಲೆ ಬರಬೇಕಾಗುತ್ತೆ, ಲೇಟ್ ಆಗುತ್ತೆ ಅನ್ನೋ ಕಾರಣದಿಂದ ಜಂಗಮಕೋಟೆಯಲ್ಲಿ ಒಂದು ಕ್ಲಾಸ್ ಓಪನ್ ಮಾಡಿ ಅಂತ ತುಂಬ ದಿನಗಳಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ರು. ಆ ಕಾರಣದಿಂದ ಜಂಗಮಕೋಟೆಯಲ್ಲಿ ಕೂಡ ಒಂದು ಬ್ರಾಂಚನ್ನು ಓಪನ್ ಮಾಡಿದ್ದೀವಿ, ನಡೀತಾ ಇದೆ. ಮುಂದಿನ ವರ್ಷ ಅಲ್ಲೂ ಕೂಡ ಒಂದು ಗೆಜ್ಜೆನಾದೋತ್ಸವ ನಡೆಯೋ ಚಾನ್ಸಸ್ ಪ್ಲಾನಿಂಗ್ ಇದೆ ಅಂತ.
ಪ್ಲಾನಿಂಗ್ ಟೋಟಲ್ ಎಷ್ಟು ಮಕ್ಕಳು ಇದ್ದಾರೆ ಮೇಡಮ್?
ಟೋಟಲ್ ಇವಾಗ ಈ ಪ್ರೋಗ್ರಾಮ್ನಲ್ಲಿ ಒಂದು 150 ಜನ ಮಕ್ಕಳು ಭಾಗವಹಿಸಿದ್ರು. ಹಾಗೆಯೇ ಗುರುಕುಲ ಅದು ಸೂಲಿಬೆಲೆ ಒಂದು ಆಶ್ರಮದ ಮಕ್ಕಳು ಕೂಡ ಬಾಯ್ಸು ಈ ಸಲ ಪ್ರಥಮ ಬಾರಿಗೆ ಮಾಡ್ತಾ ಇರೋದು. ಮತ್ತು ಮಾಡ್ತಾ ಇದ್ರು, ಒಬ್ರು ಇಬ್ರು ಇರ್ತಾ ಇದ್ರು. ಒಂದು ಗ್ರೂಪು ಈ ಸಲ ಮಾತ್ರ ಮಾಡ್ತಾ ಇದ್ದಿದ್ದು. ಇಲ್ಲಿ ಇವತ್ತು 150 ಜನ ಮಕ್ಕಳು ಭಾಗವಹಿಸಿ ಈ ತಮ್ಮ ಒಂದು ಪ್ರತಿಭೆಯನ್ನ 5 ವರ್ಷದ ಮೇಲ್ಪಟ್ಟವರು ಯಾರು ಬೇಕಾದ್ರೂ, ಯಾರಿಗೂ ಏಜ್ ಲಿಮಿಟ್ ಆಗಲಿ ಅಥವಾ ಪ್ರೊಫೆಷನ್ ಆಗಲಿ ಅಥವಾ ಯಾವುದೇ ಲಿಮಿಟೇಷನ್ಸ್ ಒಂದೇ ಅಂತಂದ್ರೆ 5 ವರ್ಷ ಮೀರಿಬೇಕು. ಯಾಕಂದ್ರೆ ಚಿಕ್ಕ ಮಕ್ಕಳಿಗೆ ಅವ್ರಿಗೆ ಅಷ್ಟು ಇದು ಮಾಡೋಕ್ಕಾಗಲ್ಲ ಅನ್ನೋ ಕಾರಣದಿಂದ ಮಾತ್ರ ನಿಂತ್ಕೊಳಕ್ಕಾಗಲ್ಲ, ಅವರು ಆಗಿರಲ್ಲ ಅನ್ನೋ ಒಂದೇ ಒಂದು ರೀಸನ್, ಒಂದು ಎಕ್ಸೆಪ್ಷನ್ ಮಾತ್ರ ಬಿಟ್ಟರೆ ಅವರು ಇವರು ಅದು ಯಾವ
ಕಾಲು ಬೆಳವಣಿಗೆ ಆಗಿಲ್ಲ. ಮದುವೆ ಆದವರು ಮಾಡ್ತಾ ಇದ್ದಾರೆ, ಅವ್ರ ಮಕ್ಕಳು ಮಾಡ್ತಾ ಇದ್ದಾರೆ, ಡಾಕ್ಟರ್, ಇಂಜಿನಿಯರ್ ಎಲ್ಲ ಇದ್ದಾರೆ.
ಡಾಕ್ಟರ್ಸ್, ಇಂಜಿನಿಯರ್ಸ್ ಬರ್ತಾರೆ ಈಗ.
ಬರ್ತಾರೆ.
ವಿದ್ವಾನ್ ಶ್ರೀ ಸಾಯಿಬಾಬಾ ವೈಕೆ ಮತ್ತು ಉಡುಪಿಯ ನೃತ್ಯ ಗುರುಗಳಾದ ವಿದ್ವಾನ್ ಶ್ರೀ ನಾರಾಯಣ ಭಟ್ ಮತ್ತು ಗುರು ಕಲಾಮಂಡಲಂ ಶ್ರೀಮತಿ ಉಷಾ ದತ್ತಾರ್ರವರಲ್ಲಿ ಪಡೆದಿರುತ್ತಾರೆ. ಜಾನಪದ ನೃತ್ಯಾಭ್ಯಾಸವನ್ನು ಶ್ರೀ ಶಂಕರದಾಸ ಉಡುಪಿರವರಲ್ಲಿ ಅಭ್ಯಾಸಿಸಿದ್ದಾರೆ. ಇವರು ಭರತನಾಟ್ಯ ಶಿಕ್ಷಣದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದು ಅದನ್ನೇ ಅವರ ವೃತ್ತಿಯನ್ನಾಗಿ ಸ್ವೀಕರಿಸಿರುತ್ತಾರೆ. ನಗರ ಪ್ರದೇಶದಲ್ಲಿ ಅವಕಾಶವಿದ್ದರೂ ಗ್ರಾಮೀಣ ಪ್ರದೇಶದಲ್ಲಿ ಭಾರತೀಯ ಸಂಸ್ಕೃತಿಯ ಪ್ರತೀಕವಾದ ಭರತನಾಟ್ಯ ಕಲೆಯನ್ನು ಬೆಳೆಸುವ ಉದ್ದೇಶದಿಂದ ಅತಿ ಕಡಿಮೆ ಶುಲ್ಕದೊಂದಿಗೆ ತರಗತಿಯನ್ನು ಪ್ರಾರಂಭಿಸಿರುತ್ತಾರೆ. ಮೈಸೂರಿನ ಡಾಕ್ಟರ್ ಗಂಗೂಬಾಯಿ ಹಂಗಲ್ ವಿಶ್ವವಿದ್ಯಾನಿಲಯದಲ್ಲಿ ಪರೀಕ್ಷೆಯಲ್ಲಿ ಶ್ರೀ ಈ ಸಂಸ್ಥೆಯ ವಿದ್ಯಾ
ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ, ಸಿಕ್ಕಿತೆ ಶ್ರೀ ಲಕ್ಷ್ಮೀಪತಿಯ ದಿವ್ಯ ಪಾದವ. ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ, ಸಿಕ್ಕಿತೆ ಶ್ರೀ ಲಕ್ಷ್ಮೀಪತಿಯ ದಿವ್ಯ ಪಾದವ. ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ, ಸಿಕ್ಕಿತೆ ಶ್ರೀ ಲಕ್ಷ್ಮೀಪತಿಯ ದಿವ್ಯ ಪಾದವ. ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ, ಸಿಕ್ಕಿತೆ ಶ್ರೀ ಲಕ್ಷ್ಮೀಪತಿಯ ದಿವ್ಯ ಪಾದವ. ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ. ಶಂಕು ಚಕ್ರ ಗದಾ ಪದ್ಮ ಅಂಕಿತ ಪಾದವ, ಅಂಕುಶ ಕುಲಿಶ ಧ್ವಜಾರೇಖಾಂಕಿತ ಪಾದವ. ಶಂಕು ಚಕ್ರ ಗದಾ ಪದ್ಮ ಅಂಕಿತ ಪಾದವ, ಅಂಕುಶ ಕುಲಿಶ ಧ್ವಜರೇಖಾಂಕಿತ ಪಾದವ. ಬಂಕದಾಸನ ಹೃದಯದಲ್ಲಿ ನಲಿವ ಪಾದವ, ಬಂಕದಾಸನ ಹೃದಯದಲ್ಲಿ ನಲಿವ ಪಾದವ. ವೆಂಕಟರಮಣ ವೆಂಕಟೇಶನ ದಿವ್ಯ ಪಾದ, ದಿವ್ಯ ಪಾದವ. ಶಂಕು ಚಕ್ರ ಗದಾ ಪದ್ಮ ಅಂಕಿತ ಪಾದವ, ಅಂಕುಶ ಕುಲಿಶ ಧ್ವಜರೇಖಾ ಮಾಧವ ನಮ್ಮ ಯಾದವರಾಯ. ಮಾಡುತ್ತಿದೆ ನಮ್ಮ ಯಾದವರಾಯ. ಬೃಂದಾವನದೊಳು ವೇಣುನಾದವ. ಮಾಡುತ್ತಿದೆ. ರಾಧಾ ಮುಂತಾದ ಗೋಪಿಯರೆಲ್ಲ ಮಧುಸೂದನ ನಿಮ್ಮನು ಸೇವಿಸುತ್ತಿದೆ. ರಾಧಾ ಮುಂತಾದ.
News Karnataka 1 TV ಸಂಪಾದಕರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.